ಕೃಷ್ಣ ಬೈರೇಗೌಡರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಬೈತಿ ಮಹಾರಾಜ್ಗೆ.
ಈಗ
ಅಂತಕ್ಕಂಥ 6-7 ವರ್ಷದಿಂದ ಪ್ರಾಮಾಣಿಕವಾಗಿ ಮಂತ್ರಿ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ 8 ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ನಾವು ಪ್ರಸ್ತುತ ಜೆಡಿಎಸ್ನವರು ಕೂಡ
ಏನಿವತ್ತು ಕೃಷ್ಣ ಬೈರೇಗೌಡರನ್ನ ನಾನು ಬಹಳಷ್ಟು ಪರಿಪರಿಯಾಗಿ ನಾನು ಬೇಡಿದೆ. ನಾವು.
ದಿವಂಗತ ಬಾಬು ಜಗಜೀವನ್ ರಾಮ್ ಅವರ ಜನ್ಮದಿನ, ಅವರ ಜನ್ಮದಿನದ ಶುಭಾಶಯಗಳನ್ನ ಟೀಕೆ ಮಾಡ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡಬೇಕು, ಟೀಕೆಗಳಿಗೂ ಕೂಡ ಅವಕಾಶ ಇರಬೇಕು. ಆದರೆ ಟೀಕೆ ಅರ್ಥಪೂರ್ಣವಾಗಿರಬೇಕು, ಆರೋಗ್ಯಕರವಾಗಿರಬೇಕು. ಕಾಂಗ್ರೆಸ್ ಪಕ್ಷ ಏನ್ ಮಾಡಿದೆ ಈ ದೇಶಕ್ಕೆ? ನರೇಂದ್ರ ಮೋದಿ ಅವರೇ, ನೀವು ಈ ದೇಶ ಸ್ವಾತಂತ್ರ್ಯ ಬಂದ ಮೇಲೆ ಹುಟ್ಟಿದವರು ನೀವು. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು ಯಾರು? ಕಾಂಗ್ರೆಸ್ ಪಕ್ಷ ಸ್ಥಾಪನೆಯಾಗಿ 1885ನೇ ಇಸ್ವಿ. ಸಾವಿರಾರು ಜನ, ಲಕ್ಷಾಂತರ ಜನ ಈ ದೇಶಕ್ಕೆ ಸ್ವಾತಂತ್ರ್ಯ ತರಲಿಕ್ಕೆ ಹೋರಾಟ ಮಾಡಿ ಮನೆ ಮಠಗಳನ್ನು ಕಳ್ಕೊಂಡು ತಮ್ಮ ಜೀವವನ್ನು ಬಿಟ್ಟಿರ್ತಕ್ಕಂಥ ಅನೇಕ ಜನ. ನರೇಂದ್ರ ಮೋದಿ ಆಗಲಿ ಬಿಜೆಪಿ ಕಾರಣ ಅಲ್ಲ ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ. ನಮ್ಮ ಯುವಕರು ಅನೇಕ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಇವತ್ತು ದೇಶದ ಉದ್ದಗಲಕ್ಕೆ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿನೇ ಈ ದೇಶದ ರಕ್ಷಣೆ ಮಾಡೋರು, ಬೇರೆ ಯಾರ ಕೈನಲ್ಲೂ ಕೂಡ ಸಾಧ್ಯ ಆಗಲ್ಲ ಅಂತಕ್ಕಂಥ ತಪ್ಪು ಮಾಹಿತಿಯನ್ನ ಈ ದೇಶದ ಜನರಿಗೆ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ನಮ್ಮ ಸೈನಿಕರು ಪುಲ್ವಾಮಾ ಘಟನೆಯಲ್ಲಿ 44 ಜನ ನಮ್ಮ ಸೈನಿಕರು ಸತ್ತರು. ಅದಾದ್ಮೇಲೆ ನಮ್ಮ ಯೋಧರು ಸರ್ಜಿಕಲ್ ಸ್ಟ್ರೈಕ್ ಅನ್ನ ಮಾಡಿದ್ರು.
ನನಗೆ ನಮ್ಮ ದೇಶದ ಯೋಧರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ನಾವು ಇವತ್ತು ನಮನವನ್ನು ಸಲ್ಲಿಸಬೇಕಾಗಿರ್ತಕ್ಕಂಥದ್ದು ಈ ದೇಶದ ಸೈನಿಕರಿಗೆ, ಭಾರತೀಯ ಸೈನ್ಯಕ್ಕೆ ಹೊರತು ಬಿಜೆಪಿ ಅವ್ರಿಗಲ್ಲ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ರಾಜಕೀಯವಾಗಿ ಬಳಸ್ಕೊಳ್ಳಿಕ್ಕೆ ನರೇಂದ್ರ ಮೋದಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ, ಬಿಜೆಪಿ ಅವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಾನು ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ, ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಭಾರತ ಪಾಕಿಸ್ತಾನ ವಿಭಜನೆಯಾಗಿ ಬೇರೆ ಬೇರೆ ದೇಶಗಳಾದ ಮೇಲೆ, ಸ್ವಾತಂತ್ರ್ಯ ಬಂದ ಮೇಲೆ ಈ ದೇಶದಲ್ಲಿ 12 ಸರ್ಜಿಕಲ್ ಸ್ಟ್ರೈಕ್ ಆಗಿದ್ದಾವೆ. 12 ಸರ್ಜಿಕಲ್ ಸ್ಟ್ರೈಕ್, 4 ಯುದ್ಧಗಳಾಗಿದ್ದಾವೆ ಪಾಕಿಸ್ತಾನ ಜೊತೆನಲ್ಲಿ. 4 ಬಾರಿಯೂ ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ ಪಾಕಿಸ್ತಾನವನ್ನು ನಾವು ಸೋಲಿಸಿದ್ದೀವಿ. ಇವತ್ತು ಬಾಂಗ್ಲಾದೇಶ ಉದಯ ಆಗಿದೆಯಲ್ಲ, ಅದಕ್ಕೆ ನರೇಂದ್ರ ಮೋದಿ ಕಾರಣನ? ಯಾರ ಕಾರಣ? ಶ್ರೀಮತಿ ಇಂದಿರಾ ಗಾಂಧಿ. ಶ್ರೀಮತಿ ಇಂದಿರಾ ಗಾಂಧಿ ಪಾಕಿಸ್ತಾನದ ಸೈನಿಕರನ್ನ 1 ಲಕ್ಷ ಸೈನಿಕರನ್ನ ಸೆರೆ ಹಿಡಿದು ನಮ್ಮ ಯೋಧರು ಪಾಕಿಸ್ತಾನವನ್ನ ಸೋಲಿಸಿ ಪಾಕಿಸ್ತಾನ ಶರಣಾಯಿತು ದೇಶಕ್ಕೆ. ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ. ಪಾಕಿಸ್ತಾನವನ್ನು ಸೋಲಿಸಿದ ಮೇಲೆ ವಿರೋಧ ಪಕ್ಷದ ನಾಯಕನಾಗಿ.
ನಾಯಕರಾಗಿದ್ದ ಕೃಷ್ಣಬೈರೇಗೌಡರು ಮಾತಾಡ್ತಾರೆ. ದಯವಿಟ್ಟು ನಮ್ಮ ಮುಖಂಡರು ಹಿಂಭಾಗದೆಲ್ಲ ಕೂತ್ಕೋಬೇಕು. ದಯವಿಟ್ಟು ನಮ್ಮ ಮುಖಂಡರೆಲ್ಲ ಕೂತ್ಕೊಳ್ಳಿ.
ಕಷ್ಟ ಕಾರ್ಪಣ್ಯಗಳನ್ನ ಅರ್ಥ ಮಾಡಿಕೊಂಡು ಒಬ್ಬ ಸ್ಥಳೀಯನಾಗಿ ನಿಮ್ಮ ಜೊತೆಗೆ ನಿಲ್ಲುವಂತ ವಿಶ್ವಾಸವನ್ನ ನಾನು ಹೊಂದಿದ್ದೇನೆ. ಮಾಡಿ ಈ ಭಾಗದ ಬಗ್ಗೆ ಒಬ್ಬ ಕಾಳಜಿ ಇರ್ತಕ್ಕಂಥ MP ಬೇಕು, ಈ ಭಾಗದ ಬಗ್ಗೆ ಆಸಕ್ತಿ ತಗೊಂಡು ಕೆಲಸ ಮಾಡುವಂತ MP ಬೇಕು. ಸುಮ್ಮನೆ ಮಿಸ್ಸಿಂಗ್ ಇನ್ ಆಕ್ಷನ್ MP ಬೇಡ, ಕಣ್ಣಿಗೆ ಕಾಣದ MP ಬೇಡ, ಕೈಗೆ ಸಿಗದ MP ಬೇಡ, ಜನಗಳಿಗೆ ಕೆಲಸ ಮಾಡದ MP ಬೇಡ ಅಂತ ತೀರ್ಮಾನ ಮಾಡಿ ಎರಡೂ ಪಕ್ಷದ ಮುಖಂಡರು ಸೇರಿ ಒಬ್ಬ ಸಕ್ರಿಯವಾದಂತ MP ಮಾಡಬೇಕು ಅಂತೇಳಿ ಅವರು ನನ್ನನ್ನ MP candidate ಆಗಿ ಮಾಡಿ ತಮ್ಮ ಮುಂದೆ ನಿಲ್ಲಿಸಿದ್ದಾರೆ. ಅದಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯನ್ನ ನಿಲ್ಲಿಸಿ ಈ ಕ್ಷೇತ್ರ ಗೆಲ್ಲಬೇಕಾದ್ರೆ ನೀವು ಕೃಷ್ಣ ಬೈರೇಗೌಡರನ್ನೇ ನಿಲ್ಲಿಸಿ ಅಂತೇಳಿ ಮಾನ್ಯ ದೇವೇಗೌಡರು ವೇಣುಗೋಪಾಲ್ ಅವರ ಹತ್ರ ಮಾತನಾಡಿ ಸಲಹೆಯನ್ನ ಕೊಟ್ಟಿದ್ರು. ಎಲ್ಲ MLAಗಳು, ಕಾಂಗ್ರೆಸ್ನವರು, ಜನತಾದಳದವರು ಒಬ್ಬರು ಸಹ ಪಕ್ಕಕ್ಕೆ ಸರಿಯದೆ ಬಹಳ ಒಗ್ಗಟ್ಟಿಂದ ಈ ಬಾರಿ ಗೆದ್ದೆ ತೀರ್ತೇವೆ ಅನ್ನುವ ವಿಶ್ವಾಸದಿಂದ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಕೊನೆತದು 5 ವರ್ಷ ಹಿಂದೆ ಇಲ್ಲಿ ಬಿಜೆಪಿ MP ಗೆದ್ರು. ಯಾವತ್ತಾದ್ರೂ 5 ವರ್ಷದಲ್ಲಿ ಅವರು ಈ ಕ್ಷೇತ್ರಕ್ಕೆ ಬಂದು ಎಷ್ಟು ಬಾರಿ ಭೇಟಿ ಕೊಟ್ಟಿದ್ದಾರೆ? ಎಷ್ಟೋ ಜನಗಳಿಗೆ ಇಲ್ಲಿ MP ಅವರು ಯಾರು ಅನ್ನೋದೇ ಗೊತ್ತಿಲ್ಲ, MP ಅವರು ಯಾರು ಅನ್ನೋದೇ ಗೊತ್ತಿಲ್ಲ ಜನಗಳಿಗೆ. ಯಾರಾದ್ರೂ ನಿಮ್ಮ ವಾರ್ಡ್ಗೆ, ನಿಮ್ಮ ಭಾಗಕ್ಕೆ ಬಂದಿರೋದನ್ನ ನೋಡಿದೀರಾ ಯಾವತ್ತಾದ್ರೂ MP ಅವರು? ಯಾವತ್ತಾದ್ರೂ ನಿಮ್ಗೆ ಕೈಗೆ ಸಿಕ್ಕಿದಾರ MP ಸಾಹೇಬರು ಈ ಭಾಗದಲ್ಲಿ? ಯಾವತ್ತಾದ್ರೂ ಹೋಗ್ಲಿ ಈ ಭಾಗಕ್ಕೆ ಅಭಿವೃದ್ಧಿ ವಿಚಾರದಲ್ಲಿ ಏನು ಕೊಡುಗೆಯನ್ನ ಕೊಟ್ಟಿದ್ದಾರೆ ಏನಾದ್ರೂ ನೋಡಿದೀರಾ ನೀವು?